ವೀಕ್ಷಕರೇ, ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಕುವೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮಲಿಗನಾಡು ಜಿ ಹೊಸಳ್ಳಿಯ ಅನಂತರಾಮ್ ಹೆಬ್ಬಾರ್ ಅವರ ಮನೆಗೆ ನುಗ್ಗಿದ ಐದು ಜನರ ತಂಡ ಮಾರಕಾಸ್ತ್ರಗಳನ್ನು ಥಳಿಸಿ ಮನೆಯಲ್ಲಿದ್ದ ಐದು ಲಕ್ಷ ನಗದು ಹಾಗೂ ಚಿನ್ನಾಭರಣಗಳನ್ನು ದೋಚಿ ಹಲ್ಲೆ ನಡೆಸಿ ಪರಾರಿಯಾಗಿದ್ದಾರೆ. ತಕ್ಷಣ ಮಾಹಿತಿ ಪಡೆದ ಪೊಲೀಸ್ ತಂಡ ಜಿಲ್ಲಾ ವರಿಷ್ಠಾಧಿಕಾರಿ ವಿಕ್ರಮ್ ಅಮ್ಟೆ ಮಾರ್ಗದರ್ಶನದಲ್ಲಿ ಇನ್ಸ್ಪೆಕ್ಟರ್ಗಳಾದ Yogendranath, P P Shailendra Kumar, P P Somegowda, Baluru sub inspector Dilip Kumar ಹಾಗೂ ಸಿಬ್ಬಂದಿ ವರ್ಗ ಸ್ಥಳಕ್ಕೆ ಭೇಟಿ ನೀಡಿ ತನಿಖೆ ಕೈಗೊಂಡಿದ್ದಾರಲ್ಲದೆ ಆರೋಪಿಗಳ ಪತ್ತೆಗೆ ಬಲೆ ಬೀಸಿದ್ದಾರೆ. ಮಲಿಗನಾಡು ಸಮೀಪದ ಜೆ ಹೊಸಳ್ಳಿ ಕುಗ್ರಾಮದಲ್ಲಿದ್ದೀವಿ. ಸರ್, ನಿನ್ನೆ ಏನಾಯಿತು? ನಿಮ್ಮ ಹೆಸರು ಏನು?
ನನ್ನ ಹೆಸರು ರಾಜು ಹೆಬ್ಬಾರ್. ನಿನ್ನೆ ಸುಮಾರು ಎಂಟು ಹದಿನೈದು, ಎಂಟು ಇಪ್ಪತ್ತರ ಟೈಮಿಗೆ ನಮ್ಮನೆ ಬಾಗಿಲು ಬಡಿತಾರೆ. ನಾವು ನಮ್ಮ ಲೇಬರ್ಗಳು ಆ ಟೈಮಿಗೆ ಬಂದು ಮಾತ್ರೆ ಅಥವಾ ಏನಾದ್ರು ಹೆಲ್ಪ್ ಬೇಕಾ ಕೇಳ್ತಿರ್ತಾರೆ. ಸೊ ನಾವು ಲೇಬರ್ ಅಂತೇಳಿ ಡೋರ್ ಓಪನ್ ಮಾಡಿದ್ವಿ. ಓಪನ್ ಮಾಡಿದ ತಕ್ಷಣ ನಾನು ಮೂರು ಜನ ಮನೆ ಒಳಗೆ ನುಗ್ಗಿ ನನ್ನ ಕಣ್ಣಿಗೆ ಖಾರದ ಪುಡಿ ಎರಚಿ, ನಮ್ಮ ಮನೆಯ ಕೆಲಸಗಾರರ ಮೇಲೆ ಹಲ್ಲೆ ಮಾಡಿ, ನನ್ನ ತಂದೆ ತಾಯಿಯವರಿಗೆ ಚಾಕು ಆಯುಧಗಳಿಂದ ಬೆದರಿಸಿ, ನಮ್ಮ ಮನೆಯಲ್ಲಿ ಇದ್ದಂಥ ನಗದು ಮತ್ತು ಒಂದು ಮೂವತ್ತು ಗ್ರಾಮ್ ಚಿನ್ನದ ಒಡವೆಯನ್ನು ಮೂವತ್ತು ಗ್ರಾಮ್ ಚಿನ್ನದ ಒಡವೆಯನ್ನು ತೆಗೆದುಕೊಂಡು ಹೋಗಿರ್ತಾರೆ.
ಒಂದು ಉಂಗುರ.
ಏನಂತ ಬಂದು ಕರೆದ್ರು ನಿಮಗೆ? ಯಾವ ರೀತಿ?
ಏನೂ ಕರೀಲಿಲ್ಲ,
ಏನು ಹೇಳಿ?
ಹಾಂ.
ಜಸ್ಟ್ ಬಾಗಿಲು ತಟ್ಟಿದ್ರು. ನಾವು ಇಲ್ಲಿನ ಇಂಥ ಕುಗ್ರಾಮದಲ್ಲಿ ಯಾರು ಆ ಥರ ಬರ್ತಾರೆ ಅನ್ನೋ ಒಂದು ಧೈರ್ಯದಲ್ಲಿ ಓಪನ್ ಮಾಡಿದಾಗ ನಮಗೆ ಶಾಕ್ ಆದಿತ್ತು.
ಹ್ಞೂ. ನಿಮ್ಮ ಹೆಸರು?
ರಾಜು.
ಯಜಮಾನ್ರೆ, ನೀವು ಆ, ನಿನ್ನೆ ರಾತ್ರಿ ಇದ್ರ ಆ ಸಮಯದಲ್ಲಿ?
ಆ ಟೈಮಲ್ಲಿ ನಾನು ಟಿ ವಿ ನೋಡ್ತಾಯಿದ್ದೆ.
ಹಾಂ.
ನಮ್ಮ ಮನೆಯವರು, ನಾನೊಂದು ಸೋಫಾದಲ್ಲಿ ಟಿ ವಿ ನೋಡ್ತಾಯಿದ್ದೆ, ನಮ್ಮ ಮನೆಯವರು ಒಂದು ಚೇರ್ ಮೇಲೆ ಕೂತ್ಕೊಂಡು ಟಿ ವಿ ನೋಡ್ತಾಯಿದ್ರು. ನಮ್ಮ ಮನೇಲಿ ಕೆಲಸ ಮಾಡೋ ಶ್ರೀನಿವಾಸ ಮೂರ್ತಿ ಅಂತ ಅವನು ನಮ್ಮ ಇದು ಜಗಲಿಯಲ್ಲಿ ಟಿ ವಿ ನೋಡ್ತಾಯಿದ್ದ. ಅಷ್ಟೊತ್ತಿಗೆ ಬಂದು ಬಾಗಿಲು ದಬ್ಬಿದರು. ಬಾಗಿಲೆಲ್ಲ ಬೋಲ್ಟ್ ಹಾಕಿರುತ್ತೆ. ಬಾಗಿಲು ಎತ್ತಾಕಿಲ್ಲ. ಯಾವಾಗಲೂ ನಮ್ಮಲ್ಲಿ ಯಾರು ಬಾಗಿಲು ತೆಗೆದ್ರು ಬಾಗಿಲು ತೆಗೀತದೆ. ತೆಗೆದಾಗ ಏಕಾಏಕಿ ಮೂರು ಜ ಮೂರು ಬಂದರೆ ನಾಲ್ಕು ಮೂರು ಜನ ಹೋಗಿ ಓಡಿ ಬಂದು ನನ್ನ ಹತ್ರ ಓಡಿ ಬಂದು ನನಗೆ ಕತ್ತಿಯಿಂದ ದುಡ್ಡು ಕೊಡು, ಚಿನ್ನ ಕೊಡು, ದುಡ್ಡು ಕೊಡು, ಸ್ವಲ್ಪ ಕನ್ನಡ ಮತ್ತು ಮ ಬೇರೆ ಬೇರೆ ಭಾಷೆಯಲ್ಲಿ, ಮಲಯಾಳಿ ಥರ ಭಾಷೆ, ಒಟ್ಟು ಕ್ಲೀನ್ ಕನ್ನಡ ಅಲ್ಲ, ಆ ಥರ ಬೆದರಿಸಿದ್ರು. ನಾನು ಕೈ ಮುಕ್ಕೊಂಡು ನನಗೇನು ಮಾಡಬೇಡ, ಮಾಡಬೇಡಿ, ಕೈ ಮುಕ್ಕೊಂಡು ನನಗೇನು ಚ ದುಡ್ಡು ಬೇಕಾ, ದುಡ್ಡು ಏನು ಬೇಕಾದ್ರೂ ಕೊಡ್ತೀನಿ, ನಾನು ಏನು ಮಾಡೋದು ಬೇಡ. ಅವ್ರು ಕತ್ತಿ ಕುತ್ತಿಗೆ ಬುಡಕ್ಕೆ ಬೀಸ್ತಾ ಬಂದರು. ಅಷ್ಟೊತ್ತಿಗೆ ನಮ್ಮ ಮನೆಯವರು ನನ್ನ ಬುಡಕ್ಕೆ ಬಂದರು, ನಮ್ಮ ಇಬ್ಬರಿಗೂ ಅದೇ ರೀತಿ ಕತ್ತಿ ಬೀಸ್ತಾ ಬಂದರು. ಅಷ್ಟೊತ್ತಿಗೆ ನನ್ನ ಮಗ ಅಲ್ಲಿ ಕಂಪ್ಯೂಟರ್ ಒಂದು ಪಕ್ಕದಲ್ಲಿ ರೂಮ್ ಇದೆ, ಆ ರೂಮ್ನಲ್ಲಿ ಕಂಪ್ಯೂಟರ್ ಇದು ನೋಡ್ತಾ ಎಂತ ಮಾಡ್ತಾಯಿದ್ದ ಕೆಲಸ. ಅವನಿಗೆ ಕಣ್ಣಿಗೆ ಖಾರ ಪುಡಿ ಎರಚಿ, ಅವನು ಖಾರ ಪುಡಿ ಎರ್ಸೋದೆ ಕಣ್ಣು ಬೆನ್ನು ಸ್ವಲ್ಪ ಹೀಗೆ ಆ ಕಡೆ ಮಾಡಿದ್ದಾನೆ. ಆ ಕಡೆ ಮಾಡಿದ ಕೂಡಲೇ ಅವನಿಗೊಂದು ಈ ಕತ್ತಿ ಅಥವಾ ತಳವಾರು ಅಂತ ಹೇಳ್ತಾರೆ, ತಳವಾರಿನಲ್ಲಿ ಬೆನ್ನಿಗೆ ಹೊಡೆದಿದ್ದಾರೆ. ಹೊಡೆದು ಬಾಗಿಲು ಹಾಕಿದರು. ಬಾಗಿಲು ಹಾಕಿದರೆ ಇದು ಹಾರ್ಡ್ ಲಾಕ್ ಹಾಕಲಿಲ್ಲ, ಬಾಗಿಲು ಎಳ್ಕೊಂಡು ಬಂದರು. ಅಷ್ಟೊತ್ತಿಗೆ ಅವ್ರ ಮಗ ನಮಗೆ ಹೆದರಿಸಿ ಹೊಡೆಯಕ್ಕೆ ಬಂದಾಗ ಅವ್ರು ಬಂದ್ಕೊಂಡು ಅವ್ರಿಗೇನು ಮಾಡಬೇಡಿ, ಏನು ಮಾಡಬೇಡಿ, ದಯವಿಟ್ಟು ಏನು ಮಾಡಬೇಡಿ ಹೇಳು. ಅಷ್ಟೊತ್ತಿಗೆ ಏನು ಮಾಡಿಲ್ಲ, ದುಡ್ಡು ಕೊಡಿ, ಚಿನ್ನ ಕೊಡಿ, ದುಡ್ಡು ಕೊಡಿ, ಚಿನ್ನ ಕೊಡಿ ಅಂತ ಹೇಳು. ಕೊಡು, ಏನಿದ್ರು ಎಲ್ಲ ಕೊಡ್ತೀವಿ, ಏನು ಮಾಡಿ ಯಾರಿಗೇನು ಮಾಡಬೇಡಿ, ಏನಿದ್ರು ಕೊಡ್ತೀವಿ ಅಂದರು. ಅಷ್ಟೊತ್ತಿಗೆ ನಮ್ಮ ಒಂದು ಈ ಒಂದು ಬಾ ಮನೆ ಬಾಗಿಲು ಎದುರುಗಡೆ ಮಾಡಿದರು. ಆಮೇಲೆ ಚಿನ್ನ ಪುನಃ ಅಲ್ಲಿ ಮೇಲೆ ಮಾಡಿಗೆ ಹೋಗುವ ಬಾಗಿಲಲ್ಲಿ ಅಲ್ಲಿ ಹೋಗಿ ನಮ್ಮನ್ನು ಇಬ್ಬರನ್ನು ಅಡ್ಡ ಹಾಕಿದ್ರು. ನನ್ನ ಮಗ ಅಷ್ಟೊತ್ತಿಗೆ ನಾನು ದುಡ್ಡು ಕೊಡ್ತೀನಿ ತಕೊಂಡು ಅವನು ಮೇಲೆ ರೂಮಿಗೆ ಹೋದ. ರೂಮಿಗೆ ಹೋದಾಗ ಅವನಿಗೆ ಅಲ್ಲಿ ರೂಮಿನ ಬೀರಿನ ಕೀ ಸಿಕ್ಕಲಿಲ್ಲ. ಸಿಕ್ಕದಿದ್ದಾಗ ಅಮ್ಮ ಕೀ ಸಿಕ್ಕಲಿಲ್ಲ ಅಂತ ಹೇಳ್ದ. ಅಷ್ಟೊತ್ತಿಗೆ ಮತ್ತೆ ವಾಪಸ್ ಅವನಿಗೆ ಹೊಡೆಯಕ್ಕೆ ಹೋದರು. ಆ ಹೊಡೆಯಕ್ಕೆ ಹೋದಾಗ ನಾನು ಅವನಿಗೇನು ಮಾಡಬೇಡಿ, ನಾನು ನನ್ನ ಹತ್ರ ಅವ್ರು ಕೊಡು, ನಾನು ಕೊಡ್ತೀನಿ ಅಂತ ತಕೊಂಡು ನಾನು ನನ್ನ ರೂಮಿಗೆ ಹೋಗಿ ನನ್ನ ನನ್ನ ಲಾಕರಲ್ಲಿದ್ದ ಚಿನ್ನ ಚಿನ್ನ ಅಂದರೆ ಒಂದು ಉಂಗುರ ಮಾತ್ರ, ನನ್ನ ಲಾಕರಲ್ಲಿದ್ದ ಒಂದು ಉಂಗುರ ಮಾತ್ರ, ಉಂಗುರ ಮತ್ತು ಒಂದು ಐದು ಲಕ್ಷ ರೂಪಾಯಿ ಕ್ಯಾಶು, ಐದು ಲಕ್ಷ ರೂಪಾಯಿ ಕ್ಯಾಶು ಮತ್ತು ಪುಡಿ ಚಿಲ್ಲರೆ ಎಲ್ಲ ತುಂಬ ಇತ್ತು, ಅದೆಲ್ಲ ಲೆಕ್ಕ ಇಲ್ಲ. ಅದೆಲ್ಲ ಒಟ್ಟು ಎಲ್ಲ ಬಾಚಿ ಅಲ್ಲೇ ಇದ್ದ ನಮ್ಮ ಮನೆಯವ್ರದ್ದು ಒಂದು ಬ್ಯಾಗ್ ಇತ್ತು, ಆ ಬ್ಯಾಗನ್ನ ಬ್ಯಾಗಿಗೆ ಎಲ್ಲ ತುಂಬಿಸಿ ಅಷ್ಟೊತ್ತಿಗೆ ಮಗ ಮಗ ಬಂದ. ಮಗ ಬಂದ ಕೂಡಲೇ ಮಗನ ಕುತ್ತಿಗೆ ಚೈನ್ ಇತ್ತು, ಚಿನ್ನ ಕೊಡು, ಚಿನ್ನ ಕೊಡು, ಅಮ್ಮನ ಚಿನ್ನ ಕೊಡು ಅಂತ ಹೇಳ್ದ. ಚಿನ್ನ ಕೊಡು ಅಂತ ಕೇಳಬೇಕಾದ್ರೆ ಈ ಒಂದು ಇವನು ಕುತ್ತಿಗೆ ಚಿನ್ನ ಕೊಡು ಅಂತ ಕೇಳುತ್ತೆ. ಇವನು ತೆಗ್ ತೆಗೆದು ಚಿನ್ನ ಕೊಡೋಕೆ ಶುರು ಮಾಡ್ದ. ಚಿನ್ನ ಕೊಡೋಕೆ ಅಷ್ಟೊತ್ತಿಗೆ ಕೆಳಗಡೆಯಿಂದ ಯಾರೋ ಕರೆದಂಗೆ ಕೇಳ್ತು, ದಬ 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 ಓಡಿ ಕೆಳಗಡೆ ಬಂದು ಓಡಿ ಓಡಿ ಹೋದರು.
ಸ್ಥಳೀಯರು ನಿಮ್ಮಲ್ಲಿ ಇಲ್ಲಿ ಏನು ಕೆಲಸಕ್ಕೆ ಜನ ಇದ್ದಾರೆ, ಅವ್ರು ಯಾರು ನಿಮ್ಮ ಸಹಾಯಕ್ಕೆ ಬರಲಿಲ್ವಾ ಆ ಟೈಮಲ್ಲಿ?
ಇಲ್ಲಿ ಯಾರ ಸಹಾಯಕ್ಕೆ ನನ್ನ ಒಂದು ಐನೂರು ಮೀಟ್ರ್ ಒಳಗೆ ಯಾರೂ ಇಲ್ಲ, ಐನೂರು ಮೀಟ್ರ್ ಒಳಗೆ ಯಾರೂ ಇಲ್ಲ. ಇಲ್ಲಿಂದ ಕೂಗಿದರೆ ಯಾಕೆ ಅಲ್ಲಿ ಒತ್ತಡ, ಎಲ್ಲರೂ ಮನೆಯಲ್ಲಿ ಸಾಯಂಕಾಲ ಆಗುತ್ತೆ ಬಾಗಿಲು ಹಾಕೊಂಡಿರ್ತಾರೆ. ಹೋಗಿ ಕೂಗಿದರೆ ಮಾತ್ರ ಕೇಳುತ್ತೆ ಹೊರತು ಇಲ್ಲ ಕೇಳೋದಿಲ್ಲ. ಅಲ್ಲಿಗೆ ನಮ್ಮ ರೈಟ್ರ ಮನೆಗೂ ನಾನು ಹೋಗಿ ಕೂಗಿ ಅವ್ರ ಮ ಅವರಿಗೆಲ್ಲ ಮತ್ತೆ ಗೊತ್ತಾಗಿರೋದು.
ಈ ಹಣ ಎಲ್ಲ ನೀವು ಸಂಗ್ರಹಿಸಿಟ್ಟಿದ್ದ ಯಾವ ರೀತಿ?
ಹಣ ಎಲ್ಲವ ಇದು ನಾವು ಅಡಿಕೆ ಅಡಿಕೆ ಫಸಲನ್ನು ಚೇಣಿ ಕೊಡ್ತೀವಿ.
ಚೇಣಿ ಕೊಡ್ತೀವಿ.
ಅದರದ್ದು ಅವರು ಸ್ವಲ್ಪ ಬ್ಯಾಂಕಿಗೆ ಹಾಕ್ತಾರೆ, ಸ್ವಲ್ಪ ಕ್ಯಾಶು ಕೊಡ್ತಾರೆ, ಕ್ಯಾಶ್ ಕೊಡ್ತಾರೆ.
ನಿಮ್ಮ ಹೆಸರು?
ಅನಂತರಾಮ್.
ಧನ್ಯವಾದ. ನಾವೀಗ ಮಲಿಗನಾಡು
ಅಲ್ಲ, ಇನ್ನೊಂದು ಹೇಳ್ಬೋದಾ?
ಅಲ್ಲಿ ಮೇಲೆ ಮಾಡಿ ಹತ್ತುವಲ್ಲಿ ಪಕ್ಕದಲ್ಲಿ ನಮ್ಮ ದೇವ್ರ ಮನೆ ಇದೆ. ದೇವ್ರ ಮನೆಯಲ್ಲಿ ಒಂದು ಹಿತ್ತಾಳೆ ಇದು ಮಂಟಪ ಎಲ್ಲ ಇದೆ. ದೇವ್ರ ಮನೆ ಒಳಗೆ ಹೋಗಿ ಆ ಮಂಟಪ ಎಲ್ಲ ತೆಗೆದು ದೇವ್ರುಗಳನ್ನೆಲ್ಲ ದೇರಿಸಿ ಅಲ್ಲಿ ಪಕ್ಕದಲ್ಲಿ ಗೋಡೆ ಮೇಲೊಂದು ಫೋಟೋ ಇದೆ ಅಂತ ಅಲ್ಲಿಯೂ ಏನಾದ್ರು ನೋಡೋ ಸಲುವಾಗಿ ಅದು ಆ ಫೋಟೋ ಎಲ್ಲ ಕಿತ್ತು ಹೊಡೆದು ಕಿತ್ಕೊಂಡು ಹಾಕಿದ್ದಾರೆ.
ಇದಾದ ಕೆಲವೇ ಕ್ಷಣದಲ್ಲೇ ನಾನು ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರಿಗೆ ಫೋನ್ ಮಾಡಿ ಈ ಥರ ಆಗಿದೆ ಅಂತ ವಿವರಿಸಿದಾಗ ವಿತಿನ್ ತರ್ಟಿ ಮಿನಿಟ್ಸಲ್ಲಿ ಎಲ್ಲ ಪೊಲೀಸ್ನವರು ಇಲ್ಲಿದ್ದರು. ಮತ್ತು ಹಳ್ಳಿಯವರು ಎಲ್ಲ ಸೇರಿಕೊಂಡು ನಮ್ಮ ಧೈರ್ಯ ತುಂಬಲಿಕ್ಕೆ ಇಲ್ಲಿ ಬಂದಿದ್ದರು. ಅವರೆಲ್ಲರಿಗೂ ನಾನು ಧನ್ಯವಾದ ಹೇಳ್ತೇನೆ. ಡಾಗ್ ಸ್ಕ್ವಾಡ್ ಆಗಲಿ, ಫೊರೆನ್ಸಿಕ್ ಇದಾಗಲಿ, ಅವರೆಲ್ಲರೂ ಆ ರಾತ್ರಿಯೇ ಬಂದು ತಮ್ಮ ಕೆಲಸ ಮಾಡಿ ಹೋಗಿದ್ದಾರೆ.
ಫಾರೆನ್ಸ್.
ಅದಕ್ಕೆ ಧನ್ಯವಾದ.
ಈ ರೀತಿ ನಿನ್ನೆ ಎಂಟು ಗಂಟೆಗೆ ರಾತ್ರಿ ಆಗಿದೆ. ಅದು ಒಂದು ಸ್ವಲ್ಪ ಊರಿಗೆ ಭಯ ಬೀಳುವಂಥ ವಾತಾವರಣ ಸೃಷ್ಟಿಯಾಗಿದೆ. ಈ ಒಂಟಿ ಮನೆಗಳು ಇನ್ನಾದರೂ ಸ್ವಲ್ಪ ಎಚ್ಚೆತ್ತುಕೊಂಡು ಮನೆಯ ಸುತ್ತ ಸಿ ಸಿ ಕ್ಯಾಮರಾನ ಅಳವಡಿಸಬೇಕು. ಅದರಲ್ಲೂ ಈ ಕಾಫಿ ಮಾಲೀಕರು ಸೀಸನ್ ವ್ಯವಸ್ಥೆಯಲ್ಲಿ ಕಾಂಪೌಂಡಿನ ವ್ಯವಸ್ಥೆ ಸರಿ ಇಲ್ಲದ ಕಾರಣ ಮತ್ತು ಪರಿಚಯ ಅಪ ಅಪರಿಚಿತರು ಮನೆಗೆ ವ್ಯವಹಾರಕ್ಕಾಗಿ ಬಂದು ಮನೆಯ ವಾತಾವರಣವನ್ನು ತಿಳ್ಕೊಂಡು ಹಾಗಾಗಿ ಆತನಲ್ಲಿ ಸುಲಭವಾಗಿ ಅವರಿಗೆ ಅಟ್ಯಾಕ್ ಮಾಡುವ ಚಾನ್ಸ್ ಆಯಿತು. ಇದಕ್ಕೆ ಯಾರ ಸ್ಥಳೀಯರೇ ಸ್ವಲ್ಪ ಕುಮ್ಮಕ್ಕು ಇರಬಹುದು ಎಂದೇ ಒಂದು ಸ್ಥಳೀಯರ ಒಂದು ಅನುಮಾನಕ್ಕೂ ಆಸ್ಪದ ಕೊಟ್ಟಿದೆ. ಇದಕ್ಕೆ ಕೂಡಲೇ ಪೊಲೀಸ್ ವತಿಯಿಂದ ಉತ್ತಮವಾದ ರೀತಿಯಲ್ಲಿ ತನಿಖೆಯನ್ನು ಕೈಗೊಂಡು ಯಾರು ಅಪರಿಚಿತರಿದ್ದಾರೆ ಅವರನ್ನು ಕೂಡಲೇ ಬಂಧಿಸಿ ಅವರಿಗೆ ಕಳವಾದ ಮನೆಯವರಿಗೆ ನ್ಯಾಯವನ್ನು ಒದಗಿಸಿಕೊಡಬೇಕಾಗಿ ತಮ್ಮಲ್ಲಿ ಪ್ರಾರ್ಥಿಸುತ್ತೇವೆ.
ನಿಮ್ಮ ಹೆಸರು?
ರವಿ ಪಟೇಲ್ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ರವಿ ಪಟೇಲ್ ಅವರೇ, ಈ ಒಂದು ಘಟನೆ ಬಗ್ಗೆ ತಮ್ಮ ಅನಿಸಿಕೆ?
ಇದು ಮೊದಲನೇ ಬಾರಿಗೆ ಆಗಿದೆ. ಈ ಕಡೆ ನಮ್ಮ ಮಲೆನಾಡು ಭಾಗದಲ್ಲಿ ಎಲ್ಲರ ಮನೇಲೂ ಬಂದೂಕಿರುತ್ತೆ ಅಂತೇಳಿ ಯಾರು ದರೋಡೆ ದರೋಡೆ ಎಲ್ಲ ಮಾಡೋಕ್ಕೆ ಬರ್ತಿರ್ಲಿಲ್ಲ. ಬಟ್ ಇದು ಮೊದಲನೇದಾಗಿ ಆಗಿದೆ. ಅದೇ ಆತಂಕ ಪಡುವಂಥ ವಿಚಾರ. ಹಾಗಾಗಿ ಇದ್ರ ಬಗ್ಗೆ ಸೂಕ್ತ ತನಿಖೆ ಮಾಡಬೇಕು. ಪಾಪ ತುಂಬ ಪಾಪದ ಮನುಷ್ಯ ಅವರು. ನಾವೆಲ್ಲ ಹೋದಾಗ ಭಾರಿ ಚೆನ್ನಾಗಿ ಮಾತಾಡ್ತಿದ್ರು, ಸಭ್ಯಸ್ಥರು. ಹಾಗಾಗಿ ಅವರಿಗೆ ಯಾರು ದ ಅವರು ಅವ್ರ ಮೇಲೆ ಕೊಲೆ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ, ಅವ್ರನ್ನ ಕೂಡಲೇ ಸರ್ಕಾರ ಅಥವಾ ಪೊಲೀಸ್ ಇಲಾಖೆ ಬಂಧಿಸಿ ಅವರಿಗೆ ನ್ಯಾಯ ಕೊಡಿಸ್ಕೊಡ್ಬೇಕು. ಹಾಗೆ ಈ ಮಲೆನಾಡು ಭಾಗದಲ್ಲಿ ಇನ್ನು ಮುಂದೆ ಸ್ವಲ್ಪ ಆವಾಗವಾಗ ಪಾರೆ ಹೊಸ್ತ ಅಪರಿಚಿತ ಜನಗಳು ಬಂದಾಗ ಅವ್ರನ್ನೆಲ್ಲ ಮಾತಾಡಿಸಿ ಯಾರು ಏನು ಅಂತ ಕೇಳೋಕ್ಕೋಸ್ಕರ ಪೊಲೀಸ್ ನಿಯೋಜನೆ ಮಾಡಿ ಆಗಾಗ ಪೊಲೀಸ್ನವರು ತಿರುಗಾಡಬೇಕು ಅಂತೇಳಿ ನನ್ನ ಮನವಿ.
ಧನ್ಯವಾದ.
ನಿಮ್ಮ ಹೆಸರು?
ರವಿ ಪಟೇಲ್, ಕುವೆ.
ನಾನು ಅದ್ರಲ್ಲಿ ತಗೊಂಡಿದ್ದೀನಿ.